ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ವಿದ್ಯಾರಣ್ಯಪುರದಲ್ಲಿ ಇವತ್ತು 40 ಬೈ 50 ಒಂದು ಕಾರ್ನರ್ ಏಕತಾ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ನೋಡೋಣ, ಪ್ರಾಪರ್ಟಿ ಅನಲೈಸ್ ಮಾಡೋಣ, ಪ್ರಾಪರ್ಟಿ ಬಗ್ಗೆ ಡಿಸ್ಕಸ್ ಮಾಡೋಣ. 40 by 50, 2000 square feet, 2000 ಚದರಡಿ ಇರುವಂತಹ ಏಖಾತಾ ಸೈಟು, ಸೌತ್ ಈಸ್ಟ್ ಕಾರ್ನರ್, ಪೂರ್ವ ಹಾಗೂ ದಕ್ಷಿಣ ಕಾರ್ನರ್ ಆಗಿರುವಂತಹ ಈ ಸೈಟು ವಿದ್ಯಾರಣ್ಯಪುರಂದಲ್ಲಿದೆ. ಹೆಸರುಘಟ್ಟ ಅಥವಾ MS ಪಾಳ್ಯ ಮೇನ್ ರೋಡಿಂದ ಜಸ್ಟ್ 600 ಮೀಟರ್ಸ್ ದೂರದಲ್ಲಿದೆ ಈ ಪ್ರಾಪರ್ಟಿ. ಎ ಖಾತಾ ಆಗಿದ್ದು ವಿದ್ಯಾರಣ್ಯಪುರ ಲಾಸ್ಟ್ ಬಸ್ ಸ್ಟಾಪಿಂದ ಜಸ್ಟ್ 1 ಕಿಲೋಮೀಟರ್ ದೂರ ಆಗುತ್ತೆ. GKVK road ನಿಮಗೆ 1.5 kilometers. Dear friends, this 40 by 50 site is located in Vidyaranyapura. Easy access to all the artery roads, main roads, and surrounded by shopping complexes, markets, etc. The quoting price for this property is 12,500 rupees per square feet. 12,500 ರೂಪಾಯಿಗಳು ಚದರಡಿಗೆ. ನೀವು ಲೊಕ್ಯಾಲಿಟಿ ನೋಡ್ಬೋದು, ಡೆವಲಪ್ಮೆಂಟ್ ಎಲ್ಲ ಆಗಿದೆ, ಸಾಕಷ್ಟು ಮನೆಗಳು ಬಂದಿದ್ದಾವೆ, ಎಲ್ಲ ರೀತಿಯ ಸೌಲಭ್ಯಗಳು ನಿಮಗೆ ಈ ಪ್ರಾಪರ್ಟಿ ಸುತ್ತಮುತ್ತ ಸಿಗುತ್ತೆ. ಹೈಪರ್ ಮಾರ್ಟ್ ಆಗಲಿ, super markets, schools, bus stop, ಎಲ್ಲ ರೀತಿಯ ಆಕ್ಸೆಸ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕನೆಕ್ಟ್ ಮಾಡಿ the property ಗುರು ಜೊತೆ. Numbers are given on the screen. If you are trying to purchase a property or if you have a property that you are trying to sell, all you need to do is connect with The Property Guru on the numbers given on the screen and discuss, and we will help you with your property requirements. Thank you. Have a nice day.